Don't think, just invest in these stocks. ಹೇಗೆ ಈ ರೀತಿ ಸಂತೋಷ ಪಡ್ತಾ ಇದೀಯಾ ಒಂದು ಫೇಕ್ ವಿಡಿಯೋನ ನೋಡಿ? ನಾನು ತೆಗೆಯುವಂತ ಪ್ರತಿಯೊಂದು ಶಾರ್ಟ್ ಕಟ್ಟಲ್ಲಿ ನೀವು ತಲೆ ದೂರ್ಸ್ತಾನೆ ಇರ್ತೀರಾ. ಇಷ್ಟು ದೊಡ್ಡ ಬ್ಯಾಂಕ್ ಸಿಇಒ ನನಗೊಂದು ಮಾರ್ಕೆಟ್ ಟಿಪ್ ಕೊಟ್ರೆ ನಿಮಗೇನಯ್ಯ ಸಮಸ್ಯೆ ಆಗ್ತಿದೆ ಹೇಳು? ಇಶ್ಯೂನಾ? ಟಿಶ್ಯೂಯಿಂದ ಚಸ್ಮಾನ ಒರೆಸಿ ಒಂದ್ಸಾರಿ ಸರಿಯಾಗಿ ನೋಡು.
This is the one stock everyone's talking about.
ಅವ್ರ ಕಣ್ಣು ಚೆನ್ನಾಗಿ ಬ್ಲಿಂಕ್ ಆಗ್ತಿದೆನಾ? ಹೌದು. ವಾಯ್ಸ್ಗೆ ಲಿಪ್ಗೆ ಸಿಂಕ್ ಆಗ್ತಾ ಇಲ್ವಲ್ಲ? ಹೌದು. ಅವನ ಕೈಗೆ ಬಾಡಿ ಕೂಡ ಏನು ಕೋಆರ್ಡಿನೇಷನ್ ಇಲ್ವಲ್ಲ? ಹೌದು. ಇದನ್ನೇ ಡೀಪ್ ಫೇಕ್ ವಿಡಿಯೋ ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡಿ ನೋಡು. ಇಷ್ಟು ದೊಡ್ಡ ಬ್ಯಾಂಕ್ ಸಿಇಒ ನಿನಗೆ ಅಡ್ವೈಸ್ ಕೊಡ್ತಾ ಇದ್ದಾರಾ? ಅದೇನಂದ್ರೆ ಅವ್ರೇನಾದ್ರೂ ನಿನ್ನ ಹತ್ರ ಸಾಲ ಇಸ್ಕೊಂಡಿದ್ದಾರಾ? <laughs> ಪಾಯಿಂಟೇ ನೀನು ಹೇಳೋದು. ರಿಯಲ್ ಪಾಯಿಂಟ್ ಏನಂದ್ರೆ, ಈ ಥರ ವಿಡಿಯೋಸ್ನೆಲ್ಲ ನೋಡ್ಬೇಕಾದ್ರೆ ಕಣ್ಗಳು ಸರಿಯಾಗಿ ನೋಡ್ಲಿಲ್ಲ ಅಂದ್ರೆ ಮಾಡೋ ಇನ್ವೆಸ್ಟ್ಮೆಂಟ್ ತೆಗ್ಗಿನಲ್ಲಿ ಬೀಳುತ್ತೆ. ಫ್ಯೂಚರ್ ಬಗ್ಗೆ ಒಳ್ಳೆ ಗ್ರಿಪ್ ಇದೆ ನಿಮಗೆ. ಇದ್ರ ಬಗ್ಗೆ ತಿಳ್ಕೊಂಡ್ರೆ ಸಾಕು, ನಿನಗೂ ಗ್ರಿಪ್ ಸಿಗುತ್ತೆ. ಇವಾಗಲೇ ಈ ವಿಡಿಯೋ ಬಗ್ಗೆ ರಿಪೋರ್ಟ್ ಮಾಡ್ತೀನಿ. ಹಾ, ನಾಳೆ ನಿಮ್ಮ ಭವಿಷ್ಯದ ಕಾಲನೂ ಇದನ್ನೇ ಹೇಳುತ್ತೆ. ಮಾಹಿತಿನೇ ಪರಿಣಾಮಕಾರಿ. ಹ್ಮ್ ಹ್ಮ್.